ಅನ್ನೋ ಅಕ್ಷರಕ್ಕೆ ಒಂದೇ ಸೌಂಡ್ ಬರೋದಿಲ್ಲ, ಒಂದೇ ತರ ಉಚ್ಚಾರಣೆ ಮಾಡೋದಿಲ್ಲ. ಅದನ್ನ ನಾವು ಎ ಅಂತಲೇ ಉಚ್ಚಾರಣೆ ಮಾಡಲ್ಲ. ಕಾಮನ್ ಆಗಿ ಆ ಅಂತ ಹೇಳ್ತೀವಿ, ಆ ಅಥವಾ ಎ ಅನ್ನೋದಕ್ಕೆ ವಿಶೇಷವಾಗಿ 9 ತರದ ಸೌಂಡ್ಸ್ ಬೇರೆ ಬೇರೆ ತರ ಇದೆ. ಓಕೆ, ಹಾಗೆ ಜಿ, ಜಿ ಅನ್ನೋ ಅಕ್ಷರಕ್ಕೆ 2 ಸೌಂಡ್ ಇದೆ. ಯಾವುದು? ಒಂದು ಗ, ಇನ್ನೊಂದು ಜ, ಜ ಅಲ್ವಾ? ಹಾಗೆ ಸಿ ಅನ್ನೋ ಅಕ್ಷರಕ್ಕೆ 2 ಸೌಂಡ್ ಇದೆ. ಯಾವುದು? ಒಂದು ಖ ಅಂತ ಹೇಳ್ತೀವಿ, cat, cop, cab.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇನ್ನೊಂದು ಸ ಅಲ್ವಾ? ಹೀಗೆ ಅಕ್ಷರಗಳು ನಾವು ಅನ್ಕೊಂಡಂಗೆ ಇರೋದಿಲ್ಲ. ಓಕೆ, ಕಾಮನ್ ಆಗಿ ನಾವು ಏನು ಅಕ್ಷರಗಳು ಇದೇ ತರ ಸೌಂಡ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ವಿ, ಅಷ್ಟಿರೋದಿಲ್ಲ. ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋದ್ರೆ ಒಂದೊಂದು ಅಕ್ಷರ ಜಾಸ್ತಿ ಅಲ್ಲ, ಕೆಲವು ಅಕ್ಷರಗಳಿಗೆ ಸ್ವಲ್ಪ ಸೌಂಡ್ಸ್ ಒಂದಕ್ಕಿಂತ ಜಾಸ್ತಿ ಸೌಂಡ್ಸ್ ಇರುತ್ತೆ. ಉದಾಹರಣೆಗೆ ಎಸ್ ಅಂತಿದೆ, ಎಸ್ಗೆ 2 ಸೌಂಡ್ ಇದೆ ಅಂತ ಹೇಳಿದ್ದೆ ನಾನು. ಒಂದು ಯಾವುದು? ಎಸ್, ಕಾಮನ್ ಆಗಿ ಹೇಳುವಂಥದ್ದು ಸೌಂಡ್, ಈ ಸೌಂಡು. ಇನ್ನೊಂದು ಝೆಡ್ ಅಂತ ಹೇಳಿದ್ದೆ. ಓಕೆ, ಸೊ ಹೀಗೆ ಅದೇ ಸಾಲಲ್ಲಿ ಬರುವಂಥದ್ದು ಇನ್ನೊಂದು ಅಕ್ಷರ ಯಾವುದು ಅಂದ್ರೆ ಎಕ್ಸ್. ಎಕ್ಸ್ ಅಕ್ಷರ ನಾವು ಅನ್ಕೊಂಡಾಗೆ ಒಂದೇ ತರ ಉಚ್ಚಾರಣೆ ಇಲ್ಲ. ಎಕ್ಸ್ ಅಕ್ಷರಕ್ಕೆ ಸುಮಾರು 5 ತರದ ಸೌಂಡ್ಸ್ ಇದೆ. ಓಕೆ, ಅದು ಯಾವ್ದು ಅಂತ ನೋಡೋಣ, ಸಿಂಪಲ್ ಆಗಿ ನೋಡೋಣ, ತುಂಬಾ ಏನು ಕಷ್ಟ ಇಲ್ಲ. ಓಕೆ, ಸೊ ನೋಡಿ, ಫಸ್ಟ್ ಕಾಮನ್ ಆಗಿ ನಾನು ಎಕ್ಸ್ ಸೌಂಡ್ ಏನ್ ಹೇಳಿದೆ? ಕ್ಸ್, ಕ್ಸ್. ಈಗ ಮಿಕ್ಸ್, ಸಿಕ್ಸ್, ಏನ್ ಸೌಂಡ್ ಬರುತ್ತೆ ನಿಮಗೆ? ಎಕ್ಸ್ ಕ್ಸ್ ಕ್ಸ್ ಅಂತ ಬರುತ್ತೆ ಅಲ್ವಾ? ಸೊ ಯಾವ ತರ ಸೌಂಡ್ ಬರುತ್ತೆ? ಕೆ ಮತ್ತೆ ಸ್, ಕೆ ಮತ್ತೆ ಎಸ್ ಸೌಂಡ್ ಬರುತ್ತೆ.
ಕೆ ಮತ್ತೆ ಎಕ್ಸ್ ಸೌಂಡ್ ಬಂದಾಗ ನಾವು ಎಕ್ಸ್ ಅಂತ ಹೇಳ್ತೀವಿ. ಸಾರಿ, ಕೆ ಮತ್ತೆ ಎಸ್. ಯಾವುದು? ಕೆ ಮತ್ತೆ ಎಸ್. ಓಕೆ, ಸೊ ಯಾವಾಗ ಅದನ್ನು ಯಾವಾಗ ಯೂಸ್ ಮಾಡೋದು? When to use KS sound. KS ಅಂತ ಎಕ್ಸ್ ಅಕ್ಷರ ಬಂದಾಗ KS ಅಂತ ಎಲ್ಲಿ ಯೂಸ್ ಮಾಡ್ತೀವಿ ಅನ್ನೋದನ್ನ ನೋಡೋಣ. ಓಕೆ, ಸೊ ನಾನು ಎಲ್ಲಿ ಯೂಸ್ ಮಾಡ್ತೀವಿ ಅನ್ನೋದು ಕನ್ನಡದಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಅರ್ಥ ಆಗಲಿ ಅಂತ. ಬಟ್ ಇದೆಲ್ಲ ಇಂಗ್ಲಿಷ್ ಅಲ್ಲೇ ಇರುತ್ತೆ. ಓಕೆ, ರೈಟ್. ಎಲ್ಲಿ ಬರುತ್ತೆ? ಶಬ್ದದ ಕೊನೆಯಲ್ಲಿ ಬಂದ್ರೆ. ಶಬ್ದದ ಕೊನೆಯಲ್ಲಿ ಬಂದ್ರೆ. ಶಬ್ದ ಅಂದ್ರೆ ಏನು? ಶಬ್ದ ಅಂದ್ರೆ ನಾವು ಕನ್ನಡದಲ್ಲಿ ನೋಡಿ, ಸಾಹಿತ್ಯ ಅಂತ ಬಂದಾಗ ಶಬ್ದ, ವ್ಯಾಕರಣದಲ್ಲಿ ಶಬ್ದ ಅಂದ್ರೆ ಏನು? ಸೌಂಡ್ ಅಲ್ಲ. ಶಬ್ದ ಅಂದ್ರೆ ಒಂದು ಪದ, ಶಬ್ದ ಭಂಡಾರ. ಓಕೆ, ಭಂಡಾರ ಅಂದ್ರೆ ಏನು? ಡಿಕ್ಷನರಿ, ರೈಟ್? ಶಬ್ದ ಅಂದ್ರೆ ಒಂದು ಪದ ಅಂತ ಅರ್ಥ ಕನ್ನಡದಲ್ಲಿ. ಓಕೆ, ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾವು ಶಬ್ದ ಅಂದ್ರೆ ಸೌಂಡ್ ಅಂತ ನಾನು ಹೇಳ್ತಾ ಇದ್ದೆ ನಿಮಗೆ. ಬಟ್ ಕನ್ನಡದಲ್ಲಿ ಶಬ್ದ ಅಂದ್ರೆ ಗ್ರಾಮರ್ ಅಲ್ಲಿ ಶಬ್ದ ಅಂತ ಹೇಳಿದ್ರೆ ಕನ್ನಡದಲ್ಲಿ ಅದು ಒಂದು ಪದ ಅಂತ ಅರ್ಥ. ಓಕೆ, ಸೊ ಶಬ್ದದ ಕೊನೆಯಲ್ಲಿ ಬಂದ್ರೆ ಅಂದ್ರೆ ಏನು? ಪದದ ಕೊನೆಯಲ್ಲಿ ಎಕ್ಸ್ ಬಂದ್ರೆ. ಓಕೆ, ಪದದ ಕೊನೆಯಲ್ಲಿ ಎಕ್ಸ್ ಬಂದ್ರೆ. ಸೊ ಇಲ್ಲಿ ಪದದ ಕೊನೆ, ಇಲ್ಲಿ ಲಾಸ್ಟ್ ಅಲ್ಲಿ ಎಕ್ಸ್ ಇದೆಯಲ್ವಾ? ಲಾಸ್ಟ್ ಅಲ್ಲಿ ಎಕ್ಸ್ ಇದೆ. ಓಕೆ, ಸೊ ಫಸ್ಟ್ ನೋಡ್ತಾ ಇರೋದು, ಫಸ್ಟ್ ಏನು, ಫಸ್ಟ್ ರೂಲ್ ನೋಡೋಣ. ಎಕ್ಸ್ ನ ನಾನು ಹೇಳಿದೆ, ಕೊನೆಯಲ್ಲಿ ಬಂದ್ರೆ ಏನಂತ ಹೇಳ್ಬೇಕು? ಇದಕ್ಕೆ ಎಕ್ಸ್ ಅಂತ ಹೇಳ್ಬೇಕು. ಅಂದ್ರೆ ಏನರ್ಥ? ಕೆ ಮತ್ತೆ ಎಸ್ ಸೌಂಡ್ ಒಟ್ಟಿಗೆ ಬರುತ್ತೆ. ಓಕೆ, ಸೊ ಇಲ್ಲಿ ಏನಿದೆ? ಬಾಕ್ಸ್, ಬಾಕ್ಸ್. ಇದರ ಉಚ್ಚಾರಣೆ ಏನು? ಬಾ ಬಾಕ್ಸ್, ಬಾಕ್ಸ್. ಅದೇ ತರ ನೋಡಿ, fox, fox, mix, mix, tax, tax, max. So ಇದು ಆಲ್ರೆಡಿ ಎಲ್ಲರಿಗೂ ಗೊತ್ತು ನಿಮಗೆ. ಈ ಸೌಂಡ್ ಮಾತ್ರ, ಈ ಉಚ್ಚಾರಣೆ ಮಾತ್ರ ನಾನು ಹೇಳ್ಕೊಟ್ಟಿದ್ದೆ ಎಕ್ಸ್ಗೆ ಅಲ್ವಾ? ಅರ್ಥ ಆಯ್ತಾ? ಸೊ ಫಸ್ಟ್ಗೆ ನಾವು ಎಕ್ಸ್ ಅನ್ನೋದು ಅದು ಹೇಗಿದೆ ಅದೇ ತರ ಉಚ್ಚಾರಣೆ ಎಲ್ಲಿ ಮಾಡ್ತೀವಿ? ಪದದ ಕೊನೆಯಲ್ಲಿ ಬಂದ್ರೆ. ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಪದದ ಕೊನೆಯಲ್ಲಿ ಬಂದ್ರೆ ನಿಮಗೆ ಎಕ್ಸ್ ಅನ್ನ ನೀವು ಎಕ್ಸ್ ಅಂತಾನೆ ಉಚ್ಚಾರಣೆ ಮಾಡ, I mean ಕ್ಸ್ ಅಂತ ಉಚ್ಚಾರಣೆ ಮಾಡ್ಬೇಕು. ಹಾಗಾದ್ರೆ ಬೇರೆ ಏನು ಸೌಂಡು? ಬೇರೆ ಯಾವ್ಯಾವ ತರ ಸೌಂಡ್ಸ್ ಇದೆ ನೋಡೋಣ. ಸೊ ನೋಡಿ, ವರ್ಡ್ಸ್ ಕೊಟ್ಟಿದ್ದೀನಿ ನಾನು. ಇದೇನು ಮತ್ತೆ ಎಕ್ಸ್ಟ್ರಾ ವರ್ಡ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಕೊನೆಯಲ್ಲಿ ಎಕ್ಸ್ ಬಂದ್ರೆ ನೀವು ಅದು ಕ್ಸ್ ಅಂತಾನೆ ಓದ್ರಿ. ನೆಕ್ಸ್ಟ್, ಓಕೆ, ಇನ್ನಿಲ್ಲಿ X, E X, E X correct ನೋಡಿ. ಇ ಎಕ್ಸ್ ಆದ್ಮೇಲೆ ಒಂದು ವ್ಯಂಜನ ಬಂದ್ರೆ, EX ಆದ್ಮೇಲೆ ಒಂದು ವ್ಯಂಜನ ಬಂದ್ರೆ, ವ್ಯಂಜನ ಅಂದ್ರೆ ಕಾನ್ಸನೆಂಟ್, EX ಆದ್ಮೇಲೆ ಕಾನ್ಸನೆಂಟ್ ಬಂದ್ರೆ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಯಾವುದು? ಸೊ EX ಆದ್ಮೇಲೆ ಏನಿದೆ ಇಲ್ಲಿ? EX ಆದ್ಮೇಲೆ ನೋಡಿ, first reference EX. Okay, so EX ಆದ್ಮೇಲೆ ನಾನೇನ್ ಹೇಳ್ತಾ ಇದ್ದೀನಿ? ವ್ಯಂಜನ. ವ್ಯಂಜನ ಅಂದ್ರೆ ಏನು? BCD ಇದೆಲ್ಲ ಏನು? ಸೊ ಇಲ್ಲಿ T ಇದೆ, ಇಲ್ಲಿ C ಇದೆ, ಇಲ್ಲಿ P ಇದೆ, ಇಲ್ಲಿ P ಇದೆ, ಇಲ್ಲಿ C ಇದೆ. ಓಕೆ, ಸೊ E ಮತ್ತೆ X ಆದ್ಮೇಲೆ ಯಾವ್ದಾದ್ರು ನಿಮಗೆ ವ್ಯಂಜನ ಬರಬೇಕು. ಇಲ್ಲಿ ಫಸ್ಟ್ ಇದರಲ್ಲಿ T ಬಂದಿದೆ. ಆವಾಗ ಈ X the sound ಏನಾಗುತ್ತೆ? ಸೇಮ್ KS ಇರುತ್ತೆ. ಸೇಮ್ KS ಅಂದ್ರೆ KS ನ ನಾವು ಡಿಸ್ಕಸ್ ಮಾಡ್ತೇವೆ. KS ಅಂದ್ರೆ ಎಕ್ಸ್ ಸರಿಯಾದ ಉಚ್ಚಾರಣೆ. ಚೇಂಜ್ ಎಲ್ಲ ಆಗುತ್ತೆ ಅಂತ ಆಮೇಲೆ ನೋಡೋಣ. ಫಸ್ಟ್ ಒರಿಜಿನಲ್ ಸೌಂಡ್ ಕ್ಸ್ ಎಲ್ಲಿ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಎಲ್ಲಿ ಬರುತ್ತೆ? X, EX, EX ಆದ ನಂತರ, EX ಆದ್ಮೇಲೆ ಒಂದು ವ್ಯಂಜನ ಬಂದ್ರೆ, ಓಕೆ, ಉದಾಹರಣೆಗೆ X KS ಅಂತಾನೆ ಹೇಳ್ಬೇಕಿದ್ರದ್ದು ಟೆಂಡ್, ಎಕ್ಸ್ಟೆಂಡ್. ಸೊ ಇಲ್ಲಿ ಈ ಎಕ್ಸ್ ಉಚ್ಚಾರಣೆ ಚೇಂಜ್ ಆಗೋದಿಲ್ಲ, ಏನಿರುತ್ತೆ? KS ಅಂತಾನೆ ಇರುತ್ತೆ. ನಾನು ಫಸ್ಟ್ ನಿಮಗೆ ಫೋನಿಕ್ಸ್ ಅಲ್ಲಿ ಏನ್ ಹೇಳ್ಕೊಟ್ಟಿದ್ದೆ ಅದೇ ಸೌಂಡ್ ಇರುತ್ತೆ, KS, X, X. So ಇಲ್ಲಿ ಏನು? ಎಕ್ಸ್ಟೆಂಡ್, ಏನು ಚೇಂಜ್ ಆಗಲ್ಲ. Excuse, expand, expect, exclaim. So ಇಲ್ಲೆಲ್ಲ ಏನು ಉಚ್ಚಾರಣೆ? ಓಕೆ, ಸೊ ಎಲ್ಲೆಲ್ಲಿ ಕ್ಸ್ ಬರುತ್ತೆ ಅಂತ ನೋಡೋಣ, ಅದಾದ್ಮೇಲೆ ನಾವು ಬೇರೆ ನೋಡ್ಬೋದು. ಓಕೆ, ಹಾ, ನೆಕ್ಸ್ಟ್ ನೋಡಿ. ಹಾ, ಇನ್ನು ಅದೇ ಎಕ್ಸ್ ಸೌಂಡ್ ಏನಿದೆ ಇಲ್ಲಿ ಬರುತ್ತೆ. ಎರಡು ಅಕ್ಷರಗಳ, ಸಾರಿ, ಎರಡು ಸ್ವರಗಳ ಮಧ್ಯೆ ಬಂದು ಮೊದಲನೇ ಅಕ್ಷರದ ಮೇಲೆ ಒತ್ತು ಬಿದ್ರೆ, ಎರಡು ಸ್ವರಗಳ ಮಧ್ಯೆ ಬಂದು ಮೊದಲನೇ ಏನದು ಮೊದಲನೇ ಅಕ್ಷರದ ಮೇಲೆ ಒತ್ತು ಬಂದ್ರೆ, ಓಕೆ, ಮೊದಲನೇ, ಇದು ನಾನು ಸಿಲೆಬಲ್ ಸ್ಟ್ರೆಸ್ ಅಂತ ಹೇಳಿದ್ದೀನಿ. ಓಕೆ, ಸೊ ಇದು ಫಸ್ಟ್ ಸಿಲೆಬಲ್ ಸ್ಟ್ರೆಸ್ ಅಷ್ಟಾಗಿ ಅರ್ಥ ಆಗ್ಲಿಕ್ಕಿಲ್ಲ, ಬಟ್ ಓಕೆ ನೋಡೋಣ. ನೀವು ಜಸ್ಟ್ ನಾನು ವರ್ಡ್ಸ್ ನ ಪ್ರೊನೌನ್ಸ್ ಮಾಡ್ತೀನಿ, ಅದ್ರ ಪ್ರಕಾರ ನೋಡೋದು. Box, taxi, exile, exercise, Pixel, Axis, Texas. ಇದು ಹೇಗೆ ಅಂದ್ರೆ ನಾನು ಫಸ್ಟ್ ಅಕ್ಷರ ಓದ್ತಾ ಇದ್ದೀನಿ, ಎಲ್ಲಾ ಪದದಲ್ಲೂ ಫಸ್ಟ್ ಅಕ್ಷರ ಓದ್ತಾ ಇದ್ದೀನಿ. ಬಾಕ್ಸರ್ ಅಂತ ಹೇಳ್ತಾ ಇದ್ದೀನಿ ಹೊರತು ಈ ಎಕ್ಸ್ ನ ಓದ್ತಾ ಇಲ್ಲ, ಬಾಕ್ಸರ್ ಅಂತ ಹೇಳ್ತಾ ಇಲ್ಲ. ಟ್ಯಾಕ್ಸಿ ಅಂತ ಹೇಳ್ತಾ ಇದ್ದೀನಿ ಹೊರತು ಟ್ಯಾಕ್ಸಿ ಅಂತ ಹೇಳ್ತಾ ಇಲ್ಲ. ಎಕ್ಸೈಲ್. ಸೊ ಫಸ್ಟ್ ಅಕ್ಷರನ ಓದ್ತಾ ಇದ್ದೀನಿ. ರೂಲ್ ಪ್ರಕಾರ ಏನು, ಅಕ್ಷರದ ಎರಡು ಸ್ವರಗಳ ಮಧ್ಯೆ ಬಂದಿದೆ. ಇಲ್ಲಿ ಎರಡು ಸ್ವರ ಇದೆಯಲ್ಲ, ಒಂದು ಓ ಇದೆ, ಒಂದು ಇ ಇದೆ, ರೈಟ್? ಒಂದು ಓ ಇದೆ, ಇಲ್ಲಿ ಒಂದು ಓ ಇದೆ, ಆಮೇಲೆ ಇನ್ನೊಂದು ಇ ಇದೆ. ಓಕೆ, ಸೊ ಇದು ಎರಡು ಸ್ವರ, ಇದೊಂದು ಸ್ವರ, ಇದೊಂದು ಸ್ವರ, ಎರಡರ ಮಧ್ಯೆ ಬಂದಿದೆಯಾ? ಇದು ಎರಡರ ಮಧ್ಯೆ ಬಂದಿದೆ ತಾನೆ? ಓಕೆ, ಸೊ ಇನ್ನು ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತೀನಿ. ಸೊ ನೋಡಿ, ಇದು ಸ್ವರ, ಇದು ಸ್ವರ. O is a vowel and E is also a vowel. So ಎರಡರ ಮಧ್ಯದಲ್ಲಿ ಎಕ್ಸ್ ಬಂದಿದೆ. ಎ ಐ ಎರಡರ ಮಧ್ಯದಲ್ಲಿದೆ, ಇ ಐ ಎರಡರ ಮಧ್ಯದಲ್ಲಿದೆ, ಇ ಇ ಎರಡರ ಮಧ್ಯದಲ್ಲೇ ಒಂದು. ಆಮೇಲೆ ಫಸ್ಟ್ ನಾವು ಯಾವ ಫಸ್ಟ್ ಅಕ್ಷರನ ಒತ್ತಿದಾಗ ಅಲ್ಲಿ ನಮಗೆ ಈ ಎಕ್ಸ್ ಅಕ್ಷರ ಏನಿದೆ ಅದರ ಉಚ್ಚಾರಣೆ ನಿಮಗೆ ಕೆ ಎಸ್ ಕಾಮನ್ ಆಗಿ, ಅಂದ್ರೆ ನಾನು ಮೊದಲೇ ಏನು ಹೇಳ್ಕೊಟ್ಟಿದ್ದೀನಿ ಅದೇ ಉಚ್ಚಾರಣೆ ಬರುತ್ತೆ ನಿಮಗೆ. ಸೊ ಇಲ್ಲಿ ಸ್ಟ್ರೆಸ್ ಯಾವ್ದ್ರ ಮೇಲೆ ಅಂತ ನೋಡಿ, ಸ್ಟ್ರೆಸ್ ಆನ್ ಬಾಕ್ಸ್, ಬಾಕ್ಸ್ ಮೇಲೆ ಬಾಕ್ಸ್, ಬಾಕ್ಸ್, ಟಿ ಎ ಟ್ಯಾ ಎಕ್ಸ್, ಇದ್ರ ಮೇಲೆ ಸ್ಟ್ರೆಸ್ ಇರೋದ್ರಿಂದ ಈ ಎಕ್ಸ್ ಅನ್ನೋದು, ಅಂದ್ರೆ ಇದನ್ನು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ನಿಮಗೆ. ಓಕೆ, ಹಾಗಾಗಿ ನಾವು ಎಕ್ಸ್ ಅನ್ನ ಎಕ್ಸ್ ಅಂತಾನೆ ಹೇಳ್ಬೇಕು, ಬೇರೆ ಚೇಂಜ್ ಆಗಲ್ಲ. ಓಕೆ, ಸೊ ನಿಮಗೆ ಅನಿಸ್ತಾ ಇರ್ಬೋದು ಈಗ ಏನು ಚೇಂಜ್ ಆಗಲ್ಲ, ಚೇಂಜ್ ಆಗಲ್ಲ ಸರಿ, ಬಟ್ ಅದನ್ನೇ ಓಕೆ ಎಕ್ಸ್ ಅನ್ನ ಎಕ್ಸ್ ಅಂತಾನೆ ಹೇಳ್ಬೇಕಲ್ವಾ, ಚೇಂಜ್ ಎಲ್ಲ ಆಗುತ್ತೆ, ವೆಯ್ಟ್ ಮಾಡಿ ನೋಡಿ. ಚೇಂಜ್ ಯಾಕೆ ಅಂದ್ರೆ ಫಸ್ಟ್ ನಾವು ಕಾಮನ್ ಆಗಿರೋ ಸೌಂಡ್ಸ್ ಬಂದು ಎಕ್ಸ್ ಎಲ್ ಎಲ್ ಬರುತ್ತೆ, ಎಕ್ಸ್ ಅಂತ ಬರುತ್ತೆ ಅನ್ನೋದನ್ನ ನೋಡೋಣ. ಇಲ್ಲಿ ನೋಡಿ, ಪಿಕ್ಸೆಲ್, ಆಕ್ಸಿಸ್, ಟ್ಯಾಕ್ಸಸ್, ಇದನ್ನೆಲ್ಲ ನೀವು ಬೇರೆ ಸೌಂಡ್ ಅಲ್ಲಿ ಹೇಳಕ್ಕಾಗಲ್ಲ, ಬೇರೆ ಯಾವ ಸೌಂಡ್ ಬರುತ್ತೆ ಅನ್ನೋದನ್ನ ನೋಡೋಣ. ಓಕೆ, ನೆಕ್ಸ್ಟ್ ಇನ್ನೊಂದು. ಸೊ ಇದ್ರದ್ದು ನೋಡಿ, ಇದ್ರದ್ದು ಒಂಥರ ಟಂಗ್ ಟ್ವಿಸ್ಟರ್ ತರ ಇದೆ, ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. Excited boxers excel next to foxes, expressing text except in taxes, excellent exercise taxing the max with boxes and foxes and text about tax. ಇದರಲ್ಲಿ ಎಲ್ಲ ಎಕ್ಸ್ ನಿಮಗೆ ಕ ಸನೇ ಬರುತ್ತೆ, ಏನು ಕೆಳಗಡೆ ಸ. ಓಕೆ, ಸೊ ಇನ್ನು ಚೇಂಜ್ ಆಗೋದು ಎಲ್ಲಿ ಅಂತ ನೋಡಿ.